ಫ್ಯಾಮಿಲಿ ಬರ್ರಿ. ಸೊ ಎಲ್ಲ ಕೆಲಸ ಮುಗಿದು ನಮ್ಮ ಎಲ್ಲ ಎಲ್ಲ ಏನೇನು ಕೆಲಸ ಇದ್ದಿಲ್ಲ ಎಲ್ಲ ಮುಗಿದು. ಸೊ ಈಗೇನಂದ್ರೆ ಪ್ರಮೋದ್ ಕಾಲ್ ಮಾಡೋಣ ಮೊದ್ಲಕ. ಮೊದಲು ಪ್ರಮೋದ್ ಕಾಲ್ ಮಾಡಿ ಏನಂತ ನೋಡೋಣ, ಬರ್ತಾನೋ ಇಲ್ಲೋ ಕೇಳ್ಬೇಕ. ಏನಕ್ಕಂದ್ರೆ ಇವತ್ತು ನಮ್ಮ ಅಥಣಿ ತೇರ್ ಐತಿ, ಅಥಣಿ ಜಾತ್ರೆ ತೇರ್ ಐತಿ. ಸೊ ಅವ್ರಿಗೆ ಇವ್ರಿಗೆ ಕರ್ದ್ಲಂತ ಯಾರಿಗೂ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಎಲ್ಲರೂ ನಮ್ಮ ಅಥಣಿ ಜಾತ್ರೆಗೆ ಬರ್ರಿ ಆ್ಯಂಡ್ ಎಲ್ಲ ಎಂಜಾಯ್ ಮಾಡ್ರಿ. ಯಾರಿಗೂ ಇದ ನಮ್ಮ ಮನಿದೆಲ್ಲ ಜಾತ್ರೆ, ಇದ ಎಲ್ಲರದು ಜಾತ್ರೆ ಐತಿ, ಎಲ್ಲರೂ ಬರ್ಬೇಕು ನಮ್ಮ ಅಥಣಿ ಜಾತ್ರೆಗೆ. ಸೊ ಅವ್ರಿಗೆ ಕರ್ದಿಲ್ಲ ಇವ್ರಿಗೆ ಕರ್ದಿಲ್ಲ ಅನ್ನಕ್ ಹೋಗ್ಬೇಡ್ರಿ. ಸೊ ಬರ್ರಿ ಎಲ್ಲರೂ ಭೇಟಾಗೋನು. ಯಾರ್ಯಾರ ಅಥಣಿ ಜಾತ್ರೆಗೆ ಇರ್ತಿಲ್ಲ, ಅಥಣಿ ಜಾತ್ರೆ ಹತ್ತನೇನವ್ರು ಯಾರು ನೋಡತ್ತಾರ ಕಮೆಂಟ್ ಸೆಕ್ಷನ್ ಹಾಕ್ರಿ. ಸೊ ಬರ್ರಿ, ಯಾರು ಈ ಬ್ಲಾಗ್ ನೋಡತ್ತಿರಲ್ಲ ನಾಳೆ ಬರ್ರಿ, ಮೆಸೇಜ್ ಮಾಡ್ರಿ ನಂಗೆ ಇನ್ಸ್ಟಾದಾಗ, the name is Pajju seventy one. So message ಮಾಡ್ರಿ, ನೋಡ್ತೀನಿ, ರೆಸ್ಪಾನ್ಸ್ ಮಾಡ್ತೀನಿ. ಯಾರು ನೋಡತ್ತಿರಲ್ಲ ಬರ್ರಿ ಭೇಟಿಗೋನ. ಸೊ ಅದಕ್ಕೆ ಸಿಟಿನಾಗಿದೆ. ಸೊ ಫ್ಯಾಮಿಲಿ ಏನಂದ್ರೆ ಈಗ ಜಸ್ಟ್ ಪ್ರಮೋದಿಗೆ ಫೋನ್ ಮಾಡಿದ್ನಿ. ಏನಂದ್ರೆ ಅವ ಹೇಳಿದ್ ನಮ್ಗೆ ಎಂಟುವರೆಗೆ ಹೋಗೋದು ತಂದಿನಿ, ಬಟ್ ಅವೇನಂದ್ರೆ ಎಂಟುವರೆಗೆ ಬೇಡ, ಸೊ ಜಲ್ದಿ ಆಗ್ತೈತಿ, ಊಟ ಮಾಡಿ ಅದು ಆರಾಮ್ ಹೋಗೋನು ಒಂಬತ್ತು ಗಂಟೆಗೆ ಅದು ನಾನು. ಸೊ ನೋಡೋಣ, ಹಾಂ ಸೂಟೇಬಲ್ ಆಗ್ತೈತಿ, ಕರೆಕ್ಟ್ ಆಗ್ತೈತಿ, ಒಂಬತ್ತು ಗಂಟೆಗೆ ಹೋದ್ರು ಕರೆಕ್ಟ್ ಆಗ್ತೈತಿ. ನೋಡೋಣ. ಮೊದ್ಲಕ್ಕೆ ಈಗ ನಾ ಮಡ್ಡಿ ಮನೆಗೆ ಹೊಂಟೇನಿ, ಮತ್ತು ವಿಶಾಲ ಸುಜಲ ಮತ್ತು ಯಾರ್ಯಾರು ಬರ್ತಾರೆ ನೋಡೋಣ. ಯಾರ್ಯಾರು ಬರ್ತಾರ ನೋಡೋಣ. ಇಂತ ಬಂದು ಮನೆಗೆ ಬಂದ ಒಂದ ನೀವು ಪ್ರಮೋದ್ ಮನೆ ಕಡೆ ಸಿಗೋಣ ಒಂದ ಬಿಟ್ರೆ ಮಾರ್ಕೆಟ್ ತೇರು ಹೊಂಟಿರ್ತದ, ಅವಾಗ ಸಿಗ್ತದೆ ನಿಮಗೆ. ಸೊ ಇನ್ನು ಬೆಳಗಿನ ಮಠ ಬೇಕು ನಂಗೆ ಚಾರ್ಜ್, ಯಾಕಂದ್ರೆ ಬೆಳಿಗ್ಗೆ ಮಠ ಲಾಸ್ಟ್ ಪೂರ ಮುಗಿ ಮಠ ನಾ ತೇರು ಮುಗಿ ಮಠ ಇರ್ತೇನೆ ಅಲ್ಲಿ. ಸೊ ಸಿಗ್ತೀನಿ ಎಲ್ಲ ನಿಮ್ಗೆ ಏನೇನು ಇರುತ್ತಲ್ಲ ಎಲ್ಲ ತೋರಿಸ್ತೀನಿ. ನೋಡೋಣ. ಈಗ ಜಾತ್ರೆ ಒಳಗೆ ಹೊಂಟೇವಿ, ಇನ್ನೂ ಜಾತ್ರೆ ಚಾಲೂ ಇಲ್ಲ, ಬಟ್ ಜೋಕಾಲಿ ಎಲ್ಲ ಚಾಲೂ ಆಗ್ಯಾವು. ಸೊ ಅಲ್ಲಿ ಹೋಗಿ ಸಿಗ್ತೀನಿ ಅಂತ
Fifteen minutes later.
Family just ಈಗ ಬಂದೀವಿ, ಮಡ್ಡಿ ಮನೆ ಕಡೆ ಬಂದೀವಿ. ಇಂಥ ಸುಜಲ್ ಏನೋ ಮಾರ್ಕೆಟ್ ಹೋಗ್ಯಾನಂತ. ಇಲ್ಲ ನನ್ನ ಸಮರ್ಥ. ಸೊ ಏನಂದ್ರೆ ಬಂದೀವಿ ಈಗ, ಇಲ್ಲೆಲ್ಲ ಬಂದೀವಿ ಅಂತ ನೋಡೋಣ. ಅಲ್ಲಿ ಈಗ ಎಲ್ಲ ರೆಡಿ ಆದ ಕೂಡಲೇ ನಾನು ರೆಡಿ ಆಗೀನಿ. ಈಗ ಸಮರ್ಥ ಮತ್ತು ಸುಜಲ್ ರೆಡಿ ಆಗ್ಬೇಕು. ಆ ರೆಡಿ ಆಗಿದ್ರಂದ್ರೆ ಹೋಗಿ ಮಾ ಜಾತ್ರೆ ಒಳಗೆ ಹೋಗಿ ಏನೇನು ಹೊಸ ಹೊಸ ಜೋಕಾಲಿ ಬಂದಾವಂತ ಜೋಕಾಲಿದು ನೋಡಿ ಸ್ವಲ್ಪ ಸುತ್ತಾಡಿ ಬಂದ. ಸೊ ಬರೀ ತೋರಿಸ್ತೀನಿ ನಿಮ್ಗೆ ಅಲ್ಲಿ ತಕ ಸ್ಟೇಟಿನಾಗಿದೆ, ಸಿನಿಮ್ಯಾಟಿಕ್ನಾಗೆಲ್ಲ ತೋರಿಸ್ತೀನಿ ಜೋಕಾಲಿಗಳು ಅಲ್ಲಿ ಸ್ಟೇಟಿನಾಗಿದೆ.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ.
Six and a half hours later.
So family ಏನಂದ್ರೆ ಈಗ ಎಲ್ಲ ಕೆಲಸ ಮುಗ್ದವು, ಮತ್ತು ಮನೆಗೆ ಬಂದಿದ್ವಿ, ಮತ್ತು ಕೆಲಸ ಐತ ಅನ್ನೋದಕ್ಕೆಲ್ಲ ಎಲ್ಲ ಕೆಲಸ ಮುಗ್ದವು. ಇನ್ನೇನಂದ್ರೆ ಇನ್ನೊಂದೇನ ಪ್ರಮೋದ ಏನೋ ಬರಂಗಿಲ್ಲ ಅನ್ನತಾನ, ಇಂತ ಏನೋ ಸ್ವಲ್ಪ ಮನ್ಯಾಗ ಕೆಲಸ ಇದೆ ಅಂತ ಅವಂಗು. ಈಗ ಸುಜಲ್ ಇಲ್ಲ ಅದಾನ ಸುಜಲ್.
ಹಾಯ್ ಎಲ್ಲರಿಗೂ.
ಆಮೇಲೆ
अच्छा।
ಏನಂತ ಹೋಗ್ಬೇಕು, ನಮ್ಮ ಅಡ್ಡಿ ಮನೆ ಕಡೆ ಹೋಗ್ತೀವಿ. ವಿಶಾಲ್ ಏನೋ ಬಂದ್ರೆ ಬರ್ತಾನ ಅದು ಮುಸ್ಲಿಲಿ ಸಮರ್ಥ ಅಂತೂ ರೆಡಿ ಇರ್ತಾನ. ಸೊ ಅಲ್ಲಿ ಹೋಗಿ ಸಿಗ್ತೀವಿ ನಿಮ್ಗೆ, ಅಲ್ಲಿ ಸಿಟಿನಾಗ.
ಅವಳಿಗಾಗಿ ಅಲ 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 ಅಲ.
ಫ್ಯಾಮಿಲಿ ಈಗ ಸ್ವಲ್ಪ ಗಾಡಿಗೆ ನಿಮ್ಗೆ ಗೊತ್ತೈತಿ, ಗಾಡಿಗೆ ನಿಮ್ಗೆ ಗಚ್ಚಿ ಮಾಡೋ ಒಂದು ಗಾಡಿ ಹಚ್ಚಿದ್ವಿ. ಗಾಡಿಗೆ ನಿಮ್ಗೆ ಗೊತ್ತೀನಿ, ಗಾಡಿಗೆ ಎಣ್ಣೆ ತೊಗೊಂಬರ್ತೀವಿ. ಅಲ್ಲಿ ತಗ ಸಿಟಿನಾಗ ಸಿಗ್ತೀವಿ ನಿಮ್ಗೆ, ಡೈರೆಕ್ಟ್ ತೇರ್ ಮುಂದೆ ಸಿಗ್ತೀವಿ. ಅಲ್ಲಿ ತಗ ಸಿಟಿನಾಗ ನಾ ವಿಷ ನಾ ಸುಜ ಹೊಂಟೀವಿ ಗಾಡಿ ಎಣ್ಣೆ ತೊಗೊಂಬರಕ. ಸೊ ಅಲ್ಲಿ ತಗ ಸಿಟಿನಾಗ ಸಿಗ್ತೀವಿ ನಿಮ್ಗೆ.
ಹಿಡಿಯಬೇಕು ನೀನು ಅದೃಷ್ಟದ ಕೈಕಾಲ. ಅಲ, ಅಲ, ಸೋಲು
ಫ್ಯಾಮಿಲಿ ಈಗ ತೊಗೊಂಡೈತಿ ಪೆಟ್ರೋಲ್. ಸೊ ಪೆಟ್ರೋಲ್ ತೊಗೊಂಡ ಈಗೆಲ್ಲ ಮುಗ್ದೈತಿ. ಈಗ ಪೆಟ್ರೋಲ್ ಹಾಕಿ ಸ್ಕೂಟಿ ಪೆಟ್ರೋಲ್ ಹಾಕಿ ನೋಡ್ಬೇಕ, ತೇರ್ ಎಲ್ಲೈತಿ ಅಲ್ಲಿ ಹೋಗ್ಬೇಕು. ಸೊ ಅಲ್ಲಿ ತಗ ಸಿಟಿನಲ್ಲಿ ಸಿಗ್ತೀನಿ ನಿಮ್ಗೆ, ಅಲ್ಲಿ ಹೋಗಿ ರಥದ ಕಡೆ ಹೋಗಿ ಸಿಗ್ತೀನಿ ನಿಮ್ಗೆ. ಸೊ ಅಲ್ಲಿ ತಗ ಸಿಟಿನಲ್ಲಿ ಸಿಗ್ತೀನಿ.
ಗೆಲುವು.
ಈಗ ಬಂದೇವಿ ಇಲ್ಲಿ ಗಚ್ಚಿಮಠಕ್ಕೆ ಬಂದೇವಿ ಫ್ಯಾಮಿಲಿ. ಸೊ ಇಲ್ಲ ನಾನು ವಿಶಾಲ ಅದ, ಸುಜಲ್ ಅದ, ಸಾರಿ. ಸೊ ಇಲ್ಲಿ ನೋಡ್ಬೋದು ನೀವೆಲ್ಲ ಗಚ್ಚಿಮಠ ಇದೆ. ಸೊ ಫ್ಯಾಮಿಲಿ ರಥದ ಕಡೆ ಹೋಗಿ ಸಿಗ್ತೀನಿ, ಅಲ್ಲಿ ಸಿಟಿನಾಗ. ಫ್ಯಾಮಿಲಿ ಈಗ ಬಂದೀವಿ ಇಲ್ಲಿ ಗಚ್ಚಿ ಮಠದಾಗ ಅದೀವಿ. ಸೊ ಇಲ್ಲ ಸಮರ್ಥ, ವಿಶಾಲ, ಸುಜಲ ಎಲ್ಲ ಜನ ಇಲ್ಲದೆ. ಸೊ ಏನಂದ್ರೆ ಪ್ರಸಾದ ಇಲ್ಲ ಐತಿ, ಹುಗ್ಗಿ, ಅನ್ನ ಸಾರು. ಸೊ ನಿಮ್ಗೆ ಕ್ಯಾರಿ ಮಾಡೋಣ ಬೇಡ. ಸೊ ಇಲ್ಲಿ ನಮ್ಮ ಅಕ್ಕ ಅದಾರ ಎಲ್ಲರೂ. ಸೊ ಬೈ ಫ್ಯಾಮಿಲಿ ತಿಂದ ನಿಮ್ಮ ಸುತ್ತ ಅಲ್ಲ ಸಿಟಿನಾಗ. ಸೊ ಫ್ಯಾಮಿಲಿ ಈಗ ಎಲ್ಲ ಪ್ರಸಾದ ತಗೊಂಡೆ ಎಲ್ಲ ಎಲ್ಲ ಆಗೈತಿ. ಸೊ ಈಗ ಹೊಂಟಿವಿ ನಾವು ರಥದ ಕಡೆ ಹೊಂಟಿವಿ. ಈಗ ನೋಡೋಣ ಏನೇನ್ ಆಗ್ತೈತಿ ಎಲ್ಲ ನೋಡೋಣ. ಸೊ ಬರ್ ಫ್ಯಾಮಿಲಿ ಎಲ್ಲ ನಿಮಗೆ ತೋರಿಸ್ತೀವಿ, ರಥದ ಕಡೆ ಎಲ್ಲ ತೋರಿಸ್ತೀವಿ ಅಂತ ಅಷ್ಟೇ. ಈಗ ಬಂದೀವಿ ತೇರ್ ಕಡೆ ಬಂದೀವಿ. ಇಲ್ಲಿ ನೋಡ್ಬೋದು ನೀವು ತೇರ್ ಕಾಣ್ತೈತಿ, ಇಲ್ಲಿ ಕಾಣ್ತೈತಿ. ಸೊ ಏನಂದ್ರೆ ಈಗ ಬಂದೀವಿ ತೇರ್ ಕಡೆ ಬಂದೀವಿ. ಸೊ ಫ್ಯಾಮಿಲಿ ಏನೇನು ಸಿಗ್ತೈತಿ ಇಲ್ಲಿ ನೋಡು. ಬರ್ ಫ್ಯಾಮಿಲಿ ಸಿಗ್ತಾ ಇಲ್ಲ ತಗೊಳ್ಳಿ, ಏನೇನೈತಿ ಎಲ್ಲ ನೋಡಿ ಸಿಗ್ತಿಲ್ಲ ಅಂತ ಸಿಟಿನಾಗ. ಏನಂದ್ರೆ ಚಪ್ಪಲ್ ಬಿಡಾಕ ಹೊಂಟೀವಿ ಇಲ್ಲಿ, ಅಕ್ಕ ಗೆಳತಿ ಮನ್ಯಾಗ ಚಪ್ಪಲ್ ಬಿಡಾಕ
ಬರೀ ಇಂಥದೆಯಾ.
ಹೊಂಟೀವಿ. ಸೊ ಬಲ್ಲಿ ಫ್ಯಾಮಿಲಿ ಅವ್ರು ಏನೋ ಚಪ್ಪಲ್ ಬಿಡಾಕ ಹೊಂಟ್ರೆ ನೋಡೋಣ. ತೇರ್ ಐತಿ ಎಲ್ಲ ತೋರಿಸಿ ನಿಮ್ಗೆ. ನಮ್ಮ ಅತ್ನಿ ಊರ್ ಜಾತ್ರೆ ಎಲ್ಲರೂ ಬರ್ರಿ, ಯಾರು ಕರ್ದಿಲ್ಲ ಬಿಡ್ದಿಲ್ಲ ಅನ್ಬೇಡ್ರಿ. ಸೊ ಏನಂದ್ರೆ ಫ್ಯಾಮಿಲಿ ಬರ್ರಿ, ಎಲ್ಲರೂ ಬರ್ರಿ, ಯಾರಿಗೂ ಇವ್ರು ಕರ್ದಿಲ್ಲ ಅವ್ರ ಕರ್ದಿಲ್ಲ ಅನ್ನಕ್ ಹೋಗ್ಬೇಡ್ರಿ. ಸೊ ಎಲ್ಲರೂ ನಮ್ಮ ಅತ್ನಿ ಜಾತ್ರೆಗೆ ಬರ್ರಿ. ಸೊ ಇನ್ನೊಂದು ಏನಂದ್ರೆ ಆ, ಏನಂದ್ರೆ channel like share comment subscribe ಮಾಡು ಮರ್ಯಾಕ್ ಹೋಗ್ಬೇಡ್ರಿ. ಸೊ ಆದಷ್ಟು ಎಲ್ಲರಿಗೂ ಶೇರ್ ಮಾಡ್ರಿ ಅಂತ ಬರ್ರಿ ಎಲ್ಲರಿಗೂ. ಇನ್ನೊಮ್ಮೆ ಹೇಳೋದು ಏನಂದ್ರೆ ಬರ್ರಿ ಎಲ್ಲ ನಮ್ಮ ಜಾತ್ರೆ ಜಾತ್ರೆಗೆ. ಸೊ ಎಲ್ಲ ಶೆಡ್ಯೂಲ್ ನಿಮ್ಗೆ ಒಂದು ಎರಡು ಸಿನಿಮ್ಯಾಟಿಕ್ ತೋರಿಸ್ತೀನಿ ತೇರ್ ಬಗ್ಗೆ.
ಈ ಜೀವ ಅವಳಿಗೆ ಮೀಸಲು.
ಕಡೆ. ಸೊ ಎಲ್ಲ ರಥ ಗೀತ ಎಲ್ಲ ನೋಡಿ ಬಂದೀವಿ. ಸೊ ಎಲ್ಲ ಇಲ್ಲಿ ಬಂದೀಗ ಇನ್ನೇನು ನೋಡಿ ಸ್ವಲ್ಪ ಜಾತ್ರೆ ಒಳಗೆ ಹೋಗ್ಬೇಕ. ಸೊ ಜಾತ್ರೆ ಹೋಗ್ಬೇಕ, ಏನೇನು ಅದಾವ ನೋಡ್ಬೇಕು. ಎಲ್ಲ ಜೋಕಾಲಿಗಳು ಮಸ್ತ್ ಅದಾವ, ಎಲ್ಲ ಮಸ್ತ್ ನಾವು. ಸೊ ಈಗ ನೋಡ್ಬೋದು ನೀವು, ಕಾಣ್ತೈತಿ ನಿಮ್ಗೆ ಜೋಕಾಲಿ ಎಲ್ಲ. ಸೊ ಏನಂದ್ರೆ ನಮ್ಮಿಬ್ಬರು ತೋರ್ಸ್ಕೊಂಬರ್ರಿ. ಸೊ ದೇವ್ರಿಗೆ ಕಾಲು ಬಿದ್ದ, ಸೊ ಅಲ್ಲಿ ಹೋಗಿ ತೋರ್ಸಿ ಏನೇನು ನೋಡೋದೈತಿ ಎಲ್ಲ ನೋಡ್ತೇವಿ. ಸೊ ನೋಡೋಣ ಬಲ್ತ ಸ್ಟಡಿನೇ.
ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಹ್ಮ್, ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ,
ಅಂದ್ರೆ ಈಗ ಎಲ್ಲ ಆಗೈತಿ, ಎಲ್ಲ ಕಡೆ ತಿರುಗಾಡಿ ಬಂದ್ವಿ. ಜಾತ್ರೆ ಒಳಗೆ ಎಲ್ಲ ತೇರ್ ಗೀರ್ ಎಲ್ಲ ಮುಗಿಸೈತಿ. ಸೊ ಮತ್ತೆ ಏನಂದ್ರೆ ಇಲ್ಲಿ ಸಮ್ಮಟ್ ಕೂತಾನೆ. ಸೊ ಇನ್ನೊಂದು ಏನಂದ್ರೆ ಮತ್ತಿನ್ನ ಅಕ್ಕನ ಮನಿಗೆ ಬಿಟ್ಟ ನಾ ಹೋಗ್ಬೇಕು ಅಲ್ಲಿ ತೇರ್ ಕಡೆ. ಸೊ ನೈಟ್ ಎಲ್ಲ ಅಲ್ಲೇ ಇರ್ಬೇಕಂತ ಐತಿ, ನಾಳೆ ಬೆಳಗ್ಗೆ ಮಟ ಅಲ್ಲೇ ಇರ್ಬೇಕಂತ ಐತಿ. ಸೊ ಅಲ್ಲಿ ಅಷ್ಟೇ ಸಿಗ್ತೀನಿ.
ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ ಯಾರೇ, ಹೃದಯಕ್ಕೆ ಬೆಳದಿಂಗಳ ತಾರೆ.